ವಂದನೆಗಳು. ಇವತ್ತಿನ ದಿನ ಆಂಜನೇಯ ಬಡಾವಣೆಯ ಎಲ್ಲ ಹಿರಿಯರು, ಸಮಕಾಲೀನರು, ಪುಟಾಣಿ ಮಕ್ಕಳು ಕೂಡ ಇಂದಿನ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಹಾಗೂ ಕಾಲೇಜಿನ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಸ್ಟೂಡೆಂಟ್ಸ್ ಕೂಡ ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ಜೊತೆಗೆ ನಮ್ಮ K S R T C ಡಿಪಾರ್ಟ್ಮೆಂಟಿಂದ ಈಗ ತಾನೇ ಜಾಯ್ನ್ ಆಗಿದ್ದಾರೆ as a manager, divisional controller.
Regional controller.
So ಅವರು ಕೂಡ ನಾನು ಮಾತಾಡಿದ ಮೇಲೆ ಬಸ್ಸಿನ ರೂಟ್ ಬಗ್ಗೆ ಅವರು ಹೇಳ್ತಾರೆ. ಆಂಜನೇಯ ಬಡಾವಣೆಯಲ್ಲಿ ಎಲ್ಲ ಮಹಿಳೆಯರು ನನಗೆ ಚೆನ್ನಾಗಿ ಪರಿಚಯ ಇದ್ದೀರಾ. ಚುನಾವಣೆಯ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಅವ್ರ ಚುನಾವಣೆ ಆಯಿತು, ನನ್ನ ಚುನಾವಣೆ ಆಯಿತು, ಎಲ್ಲರೂ ನನ್ನ ಜೊತೆಗೆ ಮನೆ ಮನೆಗೆ ಹೋಗಿ ಇಂಥವ್ರನ್ನ ಆರಿಸ್ಬೇಕು ಅಂತ ನೀವು ಮಾತ್ರ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀರ. ಆ ಕಡೆಯಿಂದ ಬೂತ್ ಓಪನ್ ಮಾಡಿದ ಮೇಲೆ ಗೊತ್ತಾಯ್ತು ಏನೇನಾಗಿದೆ ಅಂತ, ಹೌದಾ? ಬಟ್ ಪ್ರತಿ ಸಲ ಅದೇ ರಿಪಿಟೇಟಿವ್ ಆಗ್ಬಾರ್ದು. ನಾಗರಿಕರು ಕೂಡ ಅರ್ಥ ಮಾಡ್ಕೋಬೇಕು, ಯಾವ ಜನಪ್ರತಿನಿಧಿಗಳು ಜನರ ಪರವಾಗಿದ್ದಾರೆ, ನಮ್ಮ ಏನೇ ಕಷ್ಟ ಸುಖ ಇದ್ರೆ ಹಂಚ್ಕೊಳ್ತಾರೆ, ಕೆಲಸಗಳನ್ನು ಮಾಡಿಸ್ತಾರೆ. ನಮಗೂ ಕೂಡ ನೀವು ಬಂದು ಹೇಳ್ರಿ, ಇಂಥ ಕಾರಣಕ್ಕೆ ನಾವು ವೋಟ್ ಮಾಡಿಲ್ಲ ಅಂತ. ನಮಗೂ ಗೊತ್ತಾಗುತ್ತೆ ಏನು ತಿದ್ದಬೇಕು ತೀಡಬೇಕು ಅಂತ. ತಿದ್ದಿ ತೀಡಿ ಒಂದು ಸುಂದರವಾದ ಮೂರ್ತಿಯಾಗಿ ನಿಮ್ಮ ಸೇವೆ ಮಾಡ್ಲಿಕ್ಕೆ ನಾವು ಕೂಡ ತಯಾರಾಗ್ತೀವಿ. ಆಮೇಲೆ ಆಂಜನೇಯ ಬಡಾವಣೆಯಲ್ಲಿ ಎಲ್ಲರೂ ಆ್ಯಕ್ಟಿವ್ ಇದ್ದೀರ. ಈಗ ನನಗೆ ರೋಡಿನ ಸಮಸ್ಯೆ, ಆಮೇಲೆ ಪಾರ್ಕ್ ಕುಡಿದು ಹೇಳ್ತಾ ಇದ್ದಾರೆ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಸಿವಿಕ್ ರೆಸ್ಪಾನ್ಸಿಬಿಲಿಟಿ ಅಂತ ಇರುತ್ತೆ, ಸಿವಿಕ್ ಸೆನ್ಸ್ ಅಂತ ಇರುತ್ತೆ. ನಾವು ನಾಗರಿಕ ಪ್ರಜ್ಞೆ ಅಂತ ನಮ್ಮ ಜವಾಬ್ದಾರಿ ನಾಗರಿಕರಾಗಿ. ಸೊ ನಮ್ಮ ಪಾರ್ಕ್ಗಳು, ನಮ್ಮ ರಸ್ತೆಗಳು, ಆಮೇಲೆ ನಮ್ಮ ಏನೇನು ಜನಸಂದಣಿ ಪ್ರದೇಶ ಇರುತ್ತೆ, ಪಬ್ಲಿಕ್ ಪ್ಲೇಸಸ್ನ ನಾವು as a responsible citizen utilise ಮಾಡಬೇಕು. ಎಷ್ಟೋ ಮಕ್ಕಳು ಹಾಸ್ಟೆಲ್ನಲ್ಲಿ ಇರ್ತಾರೆ, ಕಸ ಕಲೆಕ್ಟ್ ಮಾಡುವಾಗ ಕೊಡ್ಲಿಕ್ಕಾಗೋದಿಲ್ಲ ಕಸದ ಪ್ಯಾಕೆಟ್ಗಳನ್ನ. ಅವಾಗ ಅವ್ರು ಹೋಗಿ ಎಲ್ಲಿ ಬೇಕಲ್ಲಿ ಪಾರ್ಕ್ಗಳಲ್ಲಿ ಎಸೆಯೋದು, ರೋಡ್ಸ್ ಪಕ್ಕಕ್ಕೆ ಎಸೆಯೋದು ಮಾಡ್ತಾರೆ. ಅದೇ ರೀತಿ ನಾಗರಿಕರು ಮಾಡ್ತಾ ಇದ್ದೀರ, ಇಲ್ಲ ಅನ್ನೋ ಹಾಗಿಲ್ಲ.
ಹೌದೌದು ಹೌದು, ಮಾಡ್ತಾರೆ, ವಿದ್ಯಾವಂತರೇ ಮಾಡ್ತಾ ಇದ್ದಾರೆ,
ಸೊ ಅದನ್ನ ನಾವು ವಿದ್ಯಾ ವಿದ್ಯೆ ಇದೆ.
ವಿದ್ಯಾವಂತರೇ ಮಾಡ್ತಾ ಇದ್ದಾರೆ ಆ ಕೆಲಸ.
ಹ್ಮ್ ಈಗ ಅಮ್ಮ ಹೇಳ್ತಾರೆ ಅದನ್ನ. ನೀವು ನೀವು ನಾಗರಿಕ ಹಿತರಕ್ಷಣಾ ಸಮಿತಿ ಕಾರ್ಯಕ್ರಮ ಇಟ್ಕೊಂಡಾಗ, ಮೀಟಿಂಗ್ ಇಟ್ಕೊಂಡಾಗ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಮಾಡ್ರಿ. ನಿಮ್ಮ ವಾರ್ಡ್ನಲ್ಲಿರುವಂತಹ ರೋಡಿಂದು I think ಒಂದೆರಡು ವರ್ಕ್ಸ್ ಮಲ್ಲಿಕಾರ್ಜುನ ಅವರು ತಗೊಂಡಿದ್ದಾರೆ ಅನ್ಸುತ್ತೆ. ಅದನ್ನ ನೆಕ್ಸ್ಟ್ ಮೂರನೇ ಕ್ರಾಸ್ ರೋಡ್ ಆಗಿದೆ ಹದಿಮೂರರ.
ಹದಿಮೂರನೇ ಕ್ರಾಸ್ ರೋಡ್ ಆಗಿದೆ. ಹದಿಮೂರು ಹದಿಮೂರನೇ ಹದಿಮೂರು ಹತ್ತು ಹತ್ತು ಹತ್ತನೇ ಕ್ರಾಸ್ ಒಂದು ಈಗ ಆಗಬೇಕು.
ಆಮೇಲೆ ಪಾರ್ಕು ಚೆನ್ನಾಗಿದೆ, ಎಲ್ಲ ವಾಕ್ ಮಾಡ್ತಾ ಇದ್ದಾರೆ. ಹ್ಮ್ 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 ಸೊ ಈಗ ಹೇಳ್ತಾ ಹೋದ್ರೆ ಭಾಳಷ್ಟು ಇರುತ್ತೆ.
ಬಗ್ಗೆ ನಾವು ಆಮೇಲೆ ಹೇಳ್ತೀವಿ, ನಿಮ್ಮ ಹತ್ರ ನೀವು ಮಾತಾಡಿ ಮೇಡಮ್.
ಕೇಳೋದಂತೂ ಕೇಳ್ತೀವಿ, ಮಾಡೋದು ಮಾಡ್ತೀವಿ, ಪ್ರಯತ್ನ ಮೀರಿ ಮಾಡ್ತೀವಿ, ಆಯ್ತಾ? ಸೊ ನೀವು ಆರೋಗ್ಯವಾಗಿರ್ರಿ.
ನಿಮ್ಮ ಆರೋಗ್ಯ, ಕುಟುಂಬದ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗ್ರಿ. ಬಸ್ಸಿನ ವ್ಯವಸ್ಥೆ ಮಾಡಿದೆ, ಸರಿಯಾಗಿ ಬಳಸ್ಕೊಳ್ರಿ. ಸ್ಟೂಡೆಂಟ್ಸ್ ಈಗ ಇನ್ನೂ ನಮ್ಮ ಸ್ಟ್ರೆಂತ್ ಜಾಸ್ತಿ ಇದೆ, ಎರಡು ಮೂರು ಟ್ರಿಪ್ಸ್ ಬೇಕಾಗುತ್ತೆ. ಫಸ್ಟ್ ಇಯರು ಸೆಕೆಂಡ್ ಇಯರಿಂದು ಪ್ರತ್ಯೇಕ ಟೈಮ್ ಇದೆ, ನಮ್ಮದೇ ಟೈಮ್ ಶೆಡ್ಯೂಲ್ ಬೇರೆ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಪ್ರಿನ್ಸಿಪಲ್ ಅವ್ರಿಗೆ ನಾನು ಅದೇ ಹೇಳ್ತಾ ಇರೋದು, ಮಕ್ಕಳಿಂದ ಅವ್ರ ಶೆಡ್ಯೂಲು ನೀವು K S R T C incharge ಅವ್ರಿಗೆ ಕೊಟ್ಟರೆ ಅವ್ರು ಅದನ್ನು ರಿವೈಸ್ ಮಾಡಿಬಿಟ್ಟು ಮಕ್ಕಳಿಗೆ, ನಾಗರಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಬಸ್ನ ರೀಶೆಡ್ಯೂಲ್ ಮಾಡ್ತಾರೆ. ಸೊ ಇಷ್ಟು ಹೇಳಿ ನಮಗೆ ನೆಕ್ಸ್ಟ್ ಕುಂದವಾಡ ಕೆರೆನಲ್ಲಿ ಕಾರ್ಯಕ್ರಮ ಇದೆ. ಇದೇ ಬಸ್ ಕುಂದವಾಡ ಕೆರೆಗೆ ಹೋಗುತ್ತೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಕುಂದವಾಡ ಕೆರೆಗೆ ಬಂದು ಅಲ್ಲಿ ವಾಕ್ ಮಾಡಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ದಯವಿಟ್ಟು ಬನ್ನಿ. ಇನ್ನೊಂದು ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಿ, ಹೊಸ ವರ್ಷ ಜನವರಿ ಕೊನೆ ಮಧ್ಯದ ತಿಂಗಳಲ್ಲಿದ್ದೀವಿ, ಬರುವ ವರ್ಷ ಇನ್ನೂ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.